Hi friends, welcome back to my channel. ನಾನು ಬೆಳಿಗ್ಗೆ 6 ಗಂಟೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಸೊ ನಿನ್ನೆ ಸಾಯಂಕಾಲ ಗುರುವಾರ ನಾನು ಪೂಜೆ ಮಾಡಿದ್ನಲ್ವ, ಸೊ ದೀಪ ಇನ್ನೂ ಉರಿತಾನೆ ಇತ್ತು, ಹಾಗಾಗಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ಸ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಒಂದು ಸಿಂಪಲ್ ರೂಟೀನ್. ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ನಾನು ಅಮ್ಮ ಕೂಡ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಅಮ್ಮ ಕೂಡ ಸಡನ್ಲಿ ಬಂದರು ಅಂತ ಹೇಳಿ, ಸೊ ಅಮ್ಮದು ಕೂಡ ವಿಡಿಯೋ ಸ್ವಲ್ಪ ಮಾಡಿದ್ದೀನಿ. ಮತ್ತು ನಾನು ನೈಟೇನೆ ಇದು ಹೆಸರು ಕಾಳು ಮತ್ತು ಕಡಲೆಕಾಳು ನೆನೆಸಿಟ್ಟಿದ್ದೆ ಮೊಳಕೆ ಕಟ್ಟೋಣ ಅಂತ ಹೇಳಿ. ಸೊ ನಿನ್ನೆ ನೈಟು ಮತ್ತು ಇವತ್ತೆಲ್ಲ ನೀರು ಸೋದಿಸ್ಬಿಟ್ಟು, ಸೊ ಒಂದು ಬಟ್ಟೆಯಲ್ಲಿ ನನ್ನ ದುಪ್ಪಟ್ಟ ಏನಿತ್ತು, ಸೊ ಅದರಲ್ಲಿ ಕಟ್ಟಿಕ್ತಾ ಇದ್ದೀನಿ. ಸೊ ಅದು ಕಟ್ಟಿಕ್ಕಿದ್ರೋದ್ರಿಂದ ಚೆನ್ನಾಗಿ ಒಂದೇ ದಿವಸಕ್ಕೆ ಮೊಳಕೆ ಚೆನ್ನಾಗಿ ಬರುತ್ತೆ. ಸೊ ಇದ್ರದ್ದು ಹುಳಿ ಸಾರು ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ನಾನು ಸಾಯಂಕಾಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ನಮ್ಮ ಮನೆಯವ್ರು ಬೆಳಿಗ್ಗೆನೇ ಸಾಂಬಾರು ಮಾಡಿಬಿಟ್ಟಿದ್ರು, ಅಂದರೆ ಬೇಳೆ ಸಾಂಬಾರು. ಹಾಗಾಗಿ ನನಗೆ ಅದೇ ಸಾಂಬಾರು ಆಯ್ತು ಇವತ್ತು ಸಾಯಂಕಾಲ ಕೂಡ. ಸೊ ನಾಳೆ ಒಂದು ವ್ಲಾಗಲ್ಲಿ, ಅಂದರೆ ಶನಿವಾರ, ಅಂದರೆ ನಿಮಗೆ ಭಾನುವಾರ ಆಗಲಿ ಸೋಮವಾರ ಆಗಲಿ ವಿಡಿಯೋಸ್ ಬರುತ್ತೆ. ಹುಳಿ ಹುಳಿ ಸಾರು ಮತ್ತು ನಾನು ಮುದ್ದೆನ ಮಾಡ್ಕೋತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ನನ್ನ ಇವತ್ತಿನ ಮಾರ್ನಿಂಗ್ ರೂಟೀನ್ ಸೊ ಈ ಥರ ಇತ್ತು. ಸೊ ನೋಡ್ಬೋದು, ನಮ್ಮಮ್ಮ ಕೂಡ ಬಂದರು ಬೆಳಿಗ್ಗೆನೆ. ಸೊ ಟೀ ಹಾಕ್ಕೊಟ್ಟಿದ್ದೀನಿ, ಒಂದೆರಡು ಬಿಸ್ಕೆಟ್ನ ತಿಂದು ಸೊ ಆಮೇಲೆ ಅಣ್ಣನ ಮನೆಗೆ ಹೋಗ್ತಾರೆ. ಸೊ ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಹೇಗಿರುತ್ತೆ ಸ್ಕಿಪ್ ಮಾಡ್ದಿರ ಪೂರ್ತಿ ವ್ಲಾಗ್ಸ್ ನೋಡಿ, ಓಕೆನಾ?
ಕೂಡ ಊರಿಂದ ಬಂದರು ಫ್ರೆಂಡ್ಸ್ ಇವಾಗ ಅಷ್ಟೇ, ನಿನ್ನೆನೇ ಹತ್ತಿದ್ರಂತೆ. ಸೊ ನನಗೆ ಗೊತ್ತಿರಲಿಲ್ಲ, ಮತ್ತು ಇವಾಗ ಬಂದ ಕೂಡಲೇ ಸಡನ್ಲಿ ಗೊತ್ತಾಯಿತು. ಸೊ ಬೆಳಿಗ್ಗೆ ಬಂದು ನಾನು ಅಂಗಡಿ ಬಾಗಿಲು ತೆಗಿತಾ ಇದ್ರೆ ಇಲ್ಲೇ ಬಂದು ನಿಂತಿದ್ರು. ಸೊ ಹಾಗೆ ನಮ್ಮ ಮನೆಯಲ್ಲಿ ಹೋದ ಸರಿ ಎಲ್ಲ ತುಂಬ ದಿವಸ ಇದ್ರಲ್ವ, ಸೊ ಹಾಗಾಗಿ ಇವಾಗ ಅಣ್ಣಂದ್ರ ಮನೆಯಲ್ಲಿ ಹೋಗಿ ಇದ್ಬಿಟ್ಟು, ಸೊ ಲಾಸ್ಟಲ್ಲಿ ಇಲ್ಲಿ ಬಂದು ಆಮೇಲೆ ಊರಿಗೆ ಹೋಗ್ತಾರೆ. ಸೊ ನಮ್ಮಮ್ಮ ಊರಿಂದ ಏನು ತಗೊಂಬಂದರು ಅಂತ ಹೇಳಿ ಸೊ ತೋರಿಸ್ತೀನಿ. ಮತ್ತು ಅಮ್ಮ ಬಂದಿದ್ದೆ, ಒಂದು ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ ಅಷ್ಟೇ. ಸೊ ವಿಡಿಯೋಲ್ಲಿ ಆ್ಯಡ್ ಮಾಡ್ತೀನಿ, ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ಓಕೆನಾ?
ನಿಮ್ಮ ಗುಂಡಿ ಪಾಪು ಸ್ಕೂಲ್ಗೆ ಹೋಗ್ತಾ ಐತೆ ಇವಾಗ. ಏನು ಬೇಕು ಚಿನ್ನಿ? ನನ್ನ ನೋಡಿಬಿಟ್ಟೆ ಹೋಗ್ಬೇಕು ಅಂತೇಳಿ ಮನೆಯಿಂದ ಇಲ್ಲಿಗೆ ಬರ್ತಾನೆ ಇವನು ಡೈಲಿ. ಚಾಕಿ ಬೇಕಾ? ಡೈರಿ ಮಿಲ್ಕ್ ಇಲ್ಲಮ್ಮ, ಇದು ಎತ್ಕೋ, ಆಮೇಲೆ ನೀನು ಬಂದಾಗ ಕೊಡಿಸ್ತೀನಿ, ಓಕೆನಾ?
ಇದೆಲ್ಲ.
ಒಂದು ಒಂದು ಪೀಸ್ ಒಂದು ಎತ್ಕೋ, ಒಂದು. ಸ್ಕೂಲಿಂದ ಬಂದಮೇಲೆ ಇನ್ನೊಂದು, ಓಕೆನಾ? ಗುಡ್ ಬೈ ನೀನು, ಒಂದು ಎತ್ಕೋ. ಹಾಂ, ವೆರಿ ಗುಡ್. ಜಾಣ ಪಾಪುನಾ? ಹ್ಞೂ, ಗುಡ್ ಬೈ. ನೀನು ಡೈಲಿ ಸ್ಕೂಲ್ಗೆ ಹೋಗ್ತೀಯಲ್ಲ, ಚೇತು ಹೋಗಲ್ಲ ತಾನೇ? ಹ್ಞೂ, ಬಾ. <laughs> ಏನಾಯಿತು? ಹಾಯ್ ಮಾಡಿ. ಖುಷಿಯಾಗಿ ಹೋಗ್ತಾನೆ ಸ್ಕೂಲ್ಗೆ. ಪಪ್ಪಿ ಕೊಟ್ಬಿಟ್ಟು ಹೋಗು. ಆಮೇಲೆ ಬಂದುಬಿಡ್ತೀಯ ತಾನೇ? ಒನ್ ಅವರ್ಗೆಲ್ಲ ಬಂದುಬಿಡ್ತೀಯ, ಓಕೆ?
ಹೋಗೋದಕ್ಕೆ ಒಂದೊಂದು ದಿವಸ ಹಠ ಮಾಡ್ತಾನೆ. ಸೊ ಆವಾಗ ನೀನು ಗುಡ್ ಬೈ ತಾನೆ, ನೀನು ಚೇತು ಥರ ಅಲ್ಲ ತಾನೆ ಅಂತ ಹೇಳಿಬಿಟ್ರೆ ಸಾಕು, ನಾನು ಗುಡ್ ಬೈ, ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಾನೆ. ಸೊ ಒಂದೊಂದು ಮಕ್ಕಳಿಗೆ ಯಾವ ಟ್ರಿಕ್ನ ಯೂಸ್ ಮಾಡಿದ್ರೆ ಸ್ಕೂಲಿಗೆ ಕಳಿಸ್ಬೋದು ಅಂಥೇಳಿ ಸೊ ನಾನು ಇವಾಗ ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಮಾತು ಹೇಳಿದ್ರೆ ಸಾಕು, ಚೇತು ಬಾಯ್ ಬಾಯ್, ನೀನು ಗುಡ್ ಬೈ ತಾನೆ ಅಂದರೆ ಸಾಕು, ಸರಿ ನಾನು ಹೋಗ್ತೀನಿ, ನಾನು ಚೆನ್ನಾಗಿ ಓದ್ತೀನಿ, ನಾನು ಆರ್ಮಿ ಆಗ್ತೀನಿ ಅಂತೆಲ್ಲ ಹೇಳ್ತಾನೆ. ಸೊ ಹಾಗೆ ಫ್ರೆಂಡ್ಸ್, ಇವಾಗ ಸ್ಕೂಲ್ ಹೋಗಿ ಮತ್ತೆ 12:30ಗೆಲ್ಲ ಬಂದುಬಿಡ್ತಾನೆ ವಾಪಸ್ಸು, ಕರ್ಕೊಂಬರ್ತೀವಿ ನಾವೇ ಹೋಗಿ. ಸೊ ಹಾಗೆ ಬನ್ನಿ ನಾಷ್ಟ ಮಾಡ್ಕೊಳ್ಳೋಣ ಇವಾಗ. ಸೊ ಬಿಸ್ಕೆಟ್ಗಳನ್ನ ಜೋಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಿಸ್ಕೆಟ್ ಜೋಡಿಸೋದು ಒಂದು ಸ್ವಲ್ಪ ಕಷ್ಟ ಇಲ್ಲಿ. ಸೊ ಈ ಮೂಲೆಗೆಲ್ಲ ಜಾಗ ಮಾಡಿ ಜೋಡಿಸ್ಬೇಕು ನಾನು. ನಮ್ಮ ಮನೆಯವರು ಬೇಡ ಅಂದ್ರೂ ಈ ಮಿಷಿನ್ ಇಸ್ಕೊಂಡಿದ್ದಾರೆ. ಸೊ ನೋಡಿದ ತಕ್ಷಣ ಫೋನಲ್ಲಿ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ನನಗೆ ಗೊತ್ತೇ ಇಲ್ಲ, ನಾನು ಪಾಪುನ ತಗೊಂಡು ಮಲಗಿದ್ದೆ ಮಧ್ಯಾಹ್ನ ಒಂದು 10 ನಿಮಿಷ, ಹಾಗೆ ಇಸ್ಕೊಟ್ಟಿದ್ದಾರೆ. ಬಟ್ ಇದು ಕಡಿಮೆ ಜನ ಇರೋರಿಗೆ ಮತ್ತು ಜಾಗ ಇರಲ್ಲ ಮನೆಗಳಲ್ಲಿ, ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ. ಮತ್ತು ಬ್ಯಾಚ್ಲರ್ಸ್ಗೆ ಒಳ್ಳೆ ಮಿಷಿನ್ ಅಂತ ಹೇಳ್ಬೋದು. ಸೊ ಅಂದರೆ ಕೈಯಿಂದನೇ ಬಟ್ಟೆಗಳೆಲ್ಲ ಹಿಂಡ್ಕೋಬೋದಂತೆ, ಮತ್ತು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಬಟ್ಟೆಗಳು. ಸೊ ನಾನು ನಾಳೆ ಬ್ಲಾಗಲ್ಲಿ ತೋರಿಸ್ತೀನಿ ಇದನ್ನು ಯಾವ ರೀತಿ ವಾಶ್ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ನಮ್ಮ ಮನೇಲಿರೋ ಬಟ್ಟೆಗಳು ಆಲ್ರೆಡಿ ವಾಶ್ ಮಾಡಿ ಹಾಕಿದ್ರು ಅಂತ ಹೇಳಿ ನಾನು ಶೇರ್ ಮಾಡಿಲ್ಲ. ಸೊ ಮಳೆ ಕೂಡ ಬಂತು ಇವತ್ತು.
Stop. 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 Stop.
Video.
ನಿನ್ನೆ ಹುರುಳಿಕಾಳು ಮತ್ತು ಯಾವುದಿದು ಕಡಲೆಕಾಳು, ಸೊ ಎರಡು ನಾನು ಮೊಳಕೆ ಕಟ್ಟಾಕಿಟ್ಟಿದ್ದೆ ನೋಡಿ, ಒಂದೇ ದಿವಸಕ್ಕೆ ಇಷ್ಟು ಮೊಳಕೆ ಬಂದಿದೆ. ಸೊ ಇದನ್ನು ನಾನು ನಾಳೆ ಹುಳಿ ಸಾಂಬಾರು ಮಾಡಿ ಮತ್ತೆ ಮುದ್ದೆ ಮಾಡ್ತೀನಿ. ಇವತ್ತು ಮಾಡ್ತಾ ಇಲ್ಲ, ಇವತ್ತು ಬೇರೆ ಅಡುಗೆ ರೆಡಿ ಆಗೋಗಿದೆ, ಅದಕ್ಕೋಸ್ಕರ. ನೋಡಿ
ಏ ಕಣ ಕಣ.
ನೋಡಿ, ನಿನ್ನೆ ನೆನೆಸಿಟ್ಟಿದ್ದೆ, ಇವತ್ತು ಬೆಳಿಗ್ಗೆನೂ ನಾನು ಬಟ್ಟೆ ಎಲ್ಲ ಕಟ್ಟಿಕ್ಕಿದ್ನಲ್ಲ, ಸೊ ಒಂದೇ ದಿವಸಕ್ಕೆ ನೋಡಿ ಇಷ್ಟು ಮೊಳಕೆ ಬಂದಿದೆ. ಇದನ್ನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಕ್ತೀನಿ. ನಾಳೆ ಇದಕ್ಕೆ ಮಸಾಲೆ ಹಾಕಿ ಹುಳಿ ಸಾಂಬಾರು ಮಾಡಿ ಸೊ ಮುದ್ದೆನ ಮಾಡ್ಕೋತೀನಿ. ಇನ್ನೂ ಮೊಳಕೆ ಬರುತ್ತೆ ಇದು, ಇನ್ನೂ ದೊಡ್ಡ ದೊಡ್ಡದಾಗಿ. ಇದನ್ನು ಫ್ರಿಜ್ಜಲ್ಲಿ ಎತ್ತಿಕ್ಕಿ ನಾಳೆ ಹುಳಿ ಸಾಂಬಾರು ಮಾಡ್ತೀನಲ್ಲ, ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಅಂಗಡಿಯಿಂದ ಇವಾಗ ಅಷ್ಟೇ ಬಂದು ಸೊ ಕಾಳೆಲ್ಲ ಮೊಳಕೆ ಕಟ್ಟಿರೋದೆಲ್ಲ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೀನಿ. ಸೊ ಹಾಗೆ ಟೀ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲು ಇಟ್ಟಿದ್ದೀನಿ. ಸೊ ಅಮ್ಮ ಊರಿಗೆ ಅಮ್ಮ ಬಂದಿದ್ದಾರಲ್ವ, ಸೊ ಹಾಗೆ ಅಮ್ಮ ಏನು ತೊಗೊಂಬಂದಿದ್ದಾರೆ ಅಂತ ಹೇಳಿ ಸೊ ಇಲ್ಲಿ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಇವತ್ತು ಒಂದು ಚಿಕ್ಕ ವಾಷಿಂಗ್ ಮಿಷಿನ್ ತೊಗೊಂಡಿದ್ದೀವಿ. ಸೊ ಅದ್ರ ಬಗ್ಗೆ ಕೂಡ ಇವಾಗ ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ನೋಡಿ, ಅದನ್ನು ತಗೋಬೋದೋ ಬೇಡವೋ ನನಗೆ ಇಷ್ಟ ಆಗಿಲ್ಲ. ಸೊ ನಮ್ಮ ಮನೆಯವರು ನೋಡಿದ ಕೂಡಲೇ ತಗೊಂಡಿದ್ದಾರೆ ಅದನ್ನು. ಸೊ ನೋಡ್ಬೇಕು ಅದನ್ನು ಯಾವ ಥರ ವಾಶ್ ಮಾಡ್ಕೊಳ್ಳೋದು ಇನ್ನೂ ನನಗೆ ಗೊತ್ತಿಲ್ಲ. ಬಟ್ ಅಂಜಲಿ ವಿಡಿಯೋ ಮಾಡ್ಕೊಂಡಿದ್ದಾಳೆ. ಸೊ ಈ ವಿಡಿಯೋಲಿ ನಾನು ಆ್ಯಡ್ ಮಾಡ್ತೀನಿ. ಸೊ ಯಾವ ಥರ ಇರುತ್ತೆ, ನಿಮ್ಗೆ ಇಷ್ಟ ಇದ್ದರೆ ನೀವು ಕೂಡ ತಗೋಬೋದು. ಅದು 5200 ರೂಪಾಯಿ, ಅದು ಚಿಕ್ಕ ವಾಷಿಂಗ್ ಮಿಷಿನ್.
ಇನ್ನು ನೋಡಿ, ನಾನು ಮಾತಾಡ್ತಾ ಇದ್ರೆ ಯಾವಾಗ ಹೊಲ್ಗಿಚ್ಕೊಂಡಿರ್ತಾನೆ. ಇವಂದು ಕೂಡ ಯೂಟ್ಯೂಬ್ ಚಾನಲ್ ಇದೆ ನಮ್ಮ ಚೇತನ್ದು. ಯಾವ ಚೇತನ್?
ಯಾವುದು?
ಯಾವ್ದು ಹೇಳು?
ಚೇತನ್ ಕ್ರಿಯೇಷನ್.
ಹೇಳು. ಚೇತನ್ ಕ್ರಿಯೇಷನ್ ಅಂತ ಅವನೊಂದು ಹಾಡುಗಳು ಹಾಕ್ತಾ ಇರ್ತಾನೆ, ರೀಲ್ಸ್ಗಳು ಜಾಸ್ತಿ. ಸೊ ಮಾತಾಡಿ ನಂತರ ವಿಡಿಯೋ ಮಾಡು ಅಂದರೆ ಮಾಡಲ್ಲ, ಮಾಡಿದ್ರೆ ಫೇಮಸ್ ಆಗ್ಬಿಡ್ತಾನಲ್ವ, ಸೊ ಅದಕ್ಕೋಸ್ಕರ ಮಾಡಲ್ಲ ಅವನು. ದೊಡ್ಡವನಾದ್ಮೇಲೆ ವಿಡಿಯೋ ಮಾಡ್ತಾನಂತೆ. ನಾನೇನೇನು ಕೆಲಸ ಮಾಡ್ತೀನಿ ಸೊ ಅದೆಲ್ಲ ಮಾಡ್ತಾನೆ ಅವನೇ ವಿಡಿಯೋ.
ಇಲ್ಲ, ಇಲ್ಲ, ಇಲ್ಲ. ಇಲ್ಲ.
ಇಲ್ಲ.
ಲಕ್ಕ.
ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಪೂಜೆಯನ್ನು ಮುಗಿಸಿ ಇನ್ನು ಬೇರೆ ಕೆಲಸಗಳಿದೆ. ಸೊ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಆಗಿದೆ ಇವತ್ತಿನ ಕೆಲಸ. ನೋಡಿ, ಪೂಜೆ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇರೋದಷ್ಟು ಪ್ಯಾಕ್ನ ಫುಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇದು ಫುಲ್ ಒಣಗಲಿ ಅಷ್ಟರಲ್ಲಿ ನಾನು ಬಟ್ಟೆಗಳನ್ನೆಲ್ಲನೂ ಸೊ ಮಡಚ್ಬಿಟ್ಟು ಅದರ ಜಾಗಕ್ಕನ್ನೆಲ್ಲ ಇಟ್ಬಿಡ್ತೀನಿ ಫ್ರೆಂಡ್ಸ್ ಇವಾಗ. ಸೊ ಬೇಗನೆ ಹಾಗೆ ಫ್ಯಾನ್ ಹಾಕಿದ್ದೀನಿ, ಬೇಗ ಒಣಗ್ಕೊಳ್ಳುತ್ತೆ. ಸೊ ಫೇಸ್ ಪ್ಯಾಕು ನಿನ್ನೆದೇ ಇವತ್ತಾಗತ್ತೆ, ಅದಕ್ಕೋಸ್ಕರ ನಾನು ಡೈಲಿ ಒಂದೇ ಪ್ಯಾಕ್ನ ಏನು ತೋರಿಸೋದು ಅಂತ ತೋರಿಸ್ತಾ ಇಲ್ಲ ನಿಮಗೆ. ಸೊ ನಿನ್ನೆ ಬ್ಲಾಗ್ಸ್ ನೋಡಿದರೆ ಗೊತ್ತಾಗುತ್ತೆ. ಮುಲ್ತಾನಿ ಮಿಟ್ಟಿ ಹಾಲಿನ ಕೆನೆ ಫೇಸ್ ಪ್ಯಾಕ್ ಇದು ತುಂಬಾ ಗ್ಲೋ ಕೊಡುತ್ತೆ. ಅದಕ್ಕೆ ನಾನು ಬಿಸಾಕಲಿಲ್ಲ, ಕಲ್ಸಿದ ಮೇಲೆ ಹಾಗೆ ಆಚೆನೇ ಇಕ್ಕಿದೆ, ಫ್ರಿಜ್ಜಲ್ಲೂ ಇಕ್ಕಿರಲಿಲ್ಲ ಅದನ್ನು. ಮತ್ತೆ ಒಂಚೂರು ಹಾಲಿನ ಕೆನೆಯನ್ನು ಹಾಕಿ ಅಪ್ಲೈ ಮಾಡಿದ್ದೀನಿ. ಇವತ್ತು ಫೇಸ್ ಪ್ಯಾಕ್ ನಿನ್ನೆದೇ ಪ್ಯಾಕ್ ಮಿಕ್ಕಿತ್ತು ಅಂತ ಹೇಳಿ ಅದನ್ನು ಫುಲ್ ಫೇಸ್ಗೆ ಅಪ್ಲೈ ಮಾಡಿಕೊಂಡು ನಾನು ಇರೋ ಬಟ್ಟೆಗಳನ್ನ ಮಡ್ಚಿ ಇಟ್ಬಿಡೋಣ ಅಂತ ಹೇಳಿ ಮಡ್ಚಿ ಇಟ್ಕೊಳ್ತಾ ಇದ್ದೀನಿ. ಮತ್ತೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ನಾನು ಡೈಲಿ ಡೈಲಿ ಬಟ್ಟೆಗಳನ್ನ ಮಡ್ಚೋದಿರ್ಬೋದು, ಪ್ರತಿಯೊಂದು ಕೆಲಸನೂ ಮುಗಿಸೇ ಮಲಗ್ತಾ ಇದ್ದೀನಿ ಇವಾಗ ಇವಾಗ. ಸೊ ಹಾಗಾಗಿ ನಾನು ಡೈಲಿ ಇವಾಗ ಕಡಿಮೆ ಇದೆ ನೋಡ್ಬೋದು ನೀವು. ಫಾಸ್ಟಾಗಿ ನಾನು ಬಟ್ಟೆಗಳನ್ನೆಲ್ಲ ಮಡ್ಚಿಟ್ಟು ಮತ್ತು ನಾಳೆ ಪಾಪುಗೆ ಯಾವ ಬಟ್ಟೆನ ಹಾಕಬೇಕು ಸ್ಕೂಲ್ಗೆ ಅಂತ ಹೇಳಿ ಅದನ್ನು ತೆಗೆದಿಟ್ಬಿಟ್ಟು ಮಲ್ಕೊಳ್ಳೋದು. ಸೊ ಆ ಥರ ಇರುತ್ತೆ ಫ್ರೆಂಡ್ಸ್. ಮಿಷಿನ್ ಬಂದಿದ್ದು ನೋಡ್ಬೋದು ನೀವು. ಓಕೆ, ತಗೋಬೋದು ಅನ್ನಿಸ್ತು ನನಗೆ. ಈಸಿಲಿ ವಾಶ್ ಮಾಡ್ಕೋಬೋದು. ಬ್ಯಾಚ್ಲರ್ಸ್ ಮಾತ್ರ ಸಖತ್ತಾಗಿ ಯೂಸ್ಫುಲ್ ಇದೆ ಈ ಮಿಷಿನ್. ಬ್ಯಾಚ್ಲರ್ಸ್ಗಳಿಗೆ ಒಳ್ಳೆ ಯೂಸ್ಫುಲ್ ಆಗುತ್ತೆ. ಸೊ ತಗೋಬೋದು ಫ್ರೆಂಡ್ಸ್, ಒಂದಿಷ್ಟು ಜಾಗ ಅಲ್ಲಿ. ಸೊ ನಾವು ನೋಡಿ ಬಟ್ಟೆಗಳು ವಾಶ್ ಮಾಡಿ ಜರುಗಿಸಿ ಇಟ್ಕೊಬೋದು. ಸೊ ಚೆನ್ನಾಗಿದೆ, ಪರವಾಗಿಲ್ಲ. ಮತ್ತು ಈ ಬಾಕ್ಸ್ನ ನಾನು ಹಾಗೆ ಎತ್ತಿಕೊಂಡಿದ್ದೀನಿ. ಇಲ್ಲಿ ಮನೆ ಖಾಲಿ ಮಾಡ್ತೀವಲ್ವ, ಸೊ ಇವಾಗ ಇನ್ನೊಂದು ಸ್ವಲ್ಪ ದಿವಸಲ್ಲೇ ನಾನು ಇರೋ ಪಾತ್ರೆಗಳು ಸಾಮಾನುಗಳೆಲ್ಲ ತೊಳೆದು ಸೊ ಎಲ್ಲ ಒಣಗಾಕಿ ಈ ಥರ ಬಾಕ್ಸ್ಗಳಲ್ಲೆಲ್ಲ ತುಂಬಿಸಿಡಬೇಕು. ಸೊ ಹಾಗಾಗಿ ಬಾಕ್ಸ್ ಹಾಗೆ ಇಟ್ಟಿದ್ದೀನಿ. ಸೊ ಎಲ್ಲ ಕೆಲಸ ಕೂಡ ಮುಗೀತು. ಮತ್ತು ಫೇಸ್ ವಾಶ್ ಕೂಡ ಮಾಡಿಕೊಂಡೆ ಫ್ರೆಂಡ್ಸ್, ನೋಡ್ಬೋದು. ಸೊ ನಿನ್ನೆದೇ ಪ್ಯಾಕ್ ಇತ್ತಲ್ವ, ಸೊ ಏಕೆ ವೇಸ್ಟ್ ಮಾಡೋದಂತ ಪ್ಯಾಕ್ ಕೂಡ ಆಯಿತು. ಸೊ ಹಾಗೆ ನೋಡ್ಬೋದು, ಎಲ್ಲ ಪೂರ್ತಿಯಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಕಿಚನ್ ಬಟ್ಟೆಗಳು ಎಲ್ಲನೂ ಟವಲ್ಗಳೆಲ್ಲನೂ ಸೊ ಎಲ್ಲ ವಾಶ್ ಮಾಡಿಕೊಂಡೆ. ಸೊ ನೋಡಿ ಕಿಚನ್ ಎಲ್ಲ ಒರೆಸಿದ್ದಾಯಿತು. ಇನ್ನೇನು ಮಲ್ಕೊಳ್ಳೋದು, ಊಟ ಕೂಡ ಆಯ್ತಲ್ಲ. ಊಟ ಮಾಡಿದ ತಕ್ಷಣ ಇವಾಗ ಇವಾಗ ಮಲ್ಗೋಲ್ಲ. ಸೊ ಸುಮಾರು ಕೆಲಸಗಳನ್ನ ಮಾಡಿ ಆಮೇಲೆ ಮಲ್ಕೊಳ್ಳೋದು. ಸೊ ಹಾಗೆ ನೋಡಿ, ಅಮ್ಮ ಕೈಯಲ್ಲಿ ನಾನು ಏನೇನು ತರಿಸ್ದೆ ಗೊತ್ತಾ ಊರಿಂದ? ಸೊ ಏನೇನು ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳೋಣ ಏನೇನು ತಂದಿದ್ದಾರೆ ಅಂತ ಹೇಳಿ. ಸಿಂಪಲಾಗಿ ಕೇವಲ ಒಂದು ನಾಲ್ಕು ಐಟಮ್ಸ್ ಅಷ್ಟೇ. ಅದು ನಾನು ಹೇಳಿದ್ದೆ ಪಾಪುಗೆ ರಾಗಿ ಸೇರಿ ಅದೆಲ್ಲ ಮಾಡಿದಾಗ ಬೇಕಾಗುತ್ತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ಸೊ ಬನ್ನಿ ನೋಡೋಣ. ಇದು ಹೊಸದಂತೆ. ಸೊ ಯಾರೋ ಊರಲ್ಲಿರೋರು ಕೊಟ್ಟರು ಅಂತ ಹೇಳಿದ್ರು ಅಮ್ಮ. ಸ್ವಲ್ಪ ಕೊಟ್ಟರು ಅಷ್ಟೇ. ನೋಡಿ, ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಕೆ ಜಿಗಿಂತ ಕಡಿಮೆನೇ ಇದೆ. ಸೊ ಹೆಸ್ರು ಕಾಳು ಹೊಸದಿದು. ಇದು ಇನ್ನೂ ತುಂಬ ಲೇಟಾಗಿ ಮಾಡಬೇಕು. ಸೊ ಇವಾಗೆ ಬೇಯ್ಸೋಕೆ ಹೋದರೆ ಇದು ಬೇಯಲ್ಲ ಅಂತ ಹೇಳಿದರು. ಸೊ ಇದು ಹಿಂಗೆ. ಮತ್ತು ಇದು ನಾಟಿ ಕರಿಬೇವು ಗಮ್ಮಂತ ಬರ್ತಾಯಿದೆ, ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಇದನ್ನು ಬಿಡಿಸಿ ನಾನು ಒಂದು ತಟ್ಟೆಯಲ್ಲಿ ಒಣಗಾಕ್ಬಿಟ್ಟು ಎತ್ತಿಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲ ತೆಗೆದಿಟ್ಟೆ ಇವಾಗ ಕವರುಗಳಿಂದ ನೋಡ್ಬೋದು. ಸೊ ಹಾಗೆ ಮತ್ತು ಇದು ಹುರುಳಿಕಾಳು, ಇದು ಕೂಡ ನನಗೆ ತುಂಬಾ ಇಷ್ಟ. ಸೊ ಇದರ ರೆಸಿಪಿಯನ್ನು ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇದು ನೋಡಿ ಫ್ರೆಂಡ್ಸ್, ಮೇನ್ ಇದು ನಾವು ಹೆಸ್ರು ಕಾಳಲ್ಲೇ ನಿಮ್ಗೆ ಎರಡು ಥರ ಹೆಸ್ರು ಕಾಳು ಇದೆ, ಇಲ್ಲೇ ನೋಡ್ಬೋದು. ಸೊ ನಾಟಿ ಹೆಸ್ರು ಕಾಳು ಮತ್ತು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಸೊ ಇದು ಪಾಲಿಸ್ ಆಗಿರಲ್ಲ, ಹೇಗೆ ಗದ್ದೆಯಲ್ಲಿ ಬೆಳೀತಾರೋ ಸೊ ಹಾಗೆ ಇರುತ್ತೆ ಇದು, ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾನು ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ ಇವಾಗ ಇದನ್ನು. ಸೊ ಯೂಸ್ ಮಾಡೋಣ ಅಂಥೇಳಿ ನಿಮಗೆ ತೋರಿಸ್ತೀನಿ. ನಾವು ಅಮ್ಮಗೆ ಎತ್ಕೊಂಬರೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಂದಿರೋದು ನೋಡಿ ಈ ಥರ. ನೋಡಿ, ಇದೆ ನಾಟಿ ಹೆಸ್ರು ಕಾಳು ಫ್ರೆಂಡ್ಸ್. ಇದು ಕಪ್ಪಗಿರುತ್ತೆ, ಬಟ್ ತುಂಬಾ ಟೇಸ್ಟ್ ಇರುತ್ತೆ ಸಾರೆಲ್ಲ ಮಾಡಿದಾಗ. ಸೊ ಇದರ ನಾನು ಸಾರಾಗಲಿ ಮೊಳಕೆ ಕಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಇವಾಗ ಕಟ್ಟಿದ್ದೀನಿ ಇವತ್ತು ನಾನು ಗ್ರೀನ್ ಇದ್ದಿದ್ದು ನನ್ನ ಹತ್ರ. ಸೊ ಇದು ಹಾಗೆ ಎತ್ತಿಕೊಳ್ತೀನಿ. ಸೊ ಇಲ್ಲೇ ಕಿಚನಲ್ಲೇ ಎತ್ತಿಕೊಳ್ತೀನಿ, ಫ್ರಿಜ್ಜಲ್ಲೆಲ್ಲ ಇಟ್ಕೊಳಕ್ಕೆ ಹೋಗಲ್ಲ. ಮತ್ತು ಇದನ್ನು ಒಂದು ಸ್ವಲ್ಪ ಆರಿಸ್ಬೇಕು ಅಂತ ಹೇಳಿದ್ರು ಅಮ್ಮ, ಹೊಸದಲ್ವ ಇದು ಸರಿಯಾಗಿ ಒಣಗಿಲ್ಲ, ಒಣಗಿಸ್ಬಿಟ್ಟು ಒಂದೇ 2 ತಿಂಗಳು 1 ತಿಂಗಳು ಬಿಟ್ಟು ಯೂಸ್ ಮಾಡು ಅಂತ ಹೇಳಿದ್ದಾರೆ. ಸೊ ನೋಡೋಣ, ಇದು ಹಾಗೆ ಎತ್ತಿಕ್ತೀನಿ. ಮತ್ತು ಕರಿಬೇವು ಬಿಡಿಸಿಟ್ಕೊಂಡು, ಸೊ ಇದು ಕೂಡ ನಾನು ಫ್ರಿಜ್ಜಲ್ಲಿ ಒಂದು ಬಾಟ್ಲಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಹುಳುಗಳಾಗ್ಬಿಡುತ್ತೆ. ಸೊ ಹಾಗಾಗಿ ಆಚೆ ಇಡೋಂಗಿದ್ರೆ ಕರಿಬೇವು ಇದು ಬೇವಿನ ಎಲೆಗಳೇನಿದೆ ಒಣಗಿಸ್ಬಿಟ್ಟು ಇಕ್ಕಿದ್ರೆ ಹುಳುಗಳು ಬಿಡೋಲ್ಲ. ಸೊ ನೋಡೋಣ ಹೇಗಾಗುತ್ತೆ, ಹಾಗೆ ತಿಕ್ಕೋಣ. ಸೊ ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಬ್ಲಾಗ್ನ ಮಾರ್ನಿಂಗ್ ಟು ಇವಿನಿಂಗ್ ರೂಟೀನ್ನ ಶೇರ್ ಮಾಡಿದ್ದೀನಿ. ಸೊ ಈ ಬ್ಲಾಗ್ ಒಂದು ಸಿಂಪಲ್ ರೂಟೀನ್ ಇರುತ್ತೆ. ಸೊ ಯಾವುದೇ ರೆಸಿಪೀಸ್ ಆಗಲಿ ಶೇರ್ ಮಾಡೋಕ್ಕೆ ಹೋಗಿಲ್ಲ ಇವತ್ತು. ಸ್ವಲ್ಪ ಕೆಲಸ ಇತ್ತು, ಮತ್ತು ಹಾಗೆ ಲೇಟಾಗಿ ಬಂದ್ವಿ ಅಂಗಡಿಯಿಂದ. ಮತ್ತು ಅಡುಗೆನೂ ಮಾಡಿರ್ತಾರೆ. ಸೊ ಹಾಗಾಗಿ ನಾನು ಬೇಳೆ ಸಾಂಬಾರು ಇತ್ತಲ್ವ, ಸೊ ಹಾಗಾಗಿ ನಾನು ರೆಸಿಪಿ ಏನೂ ತೋರ್ಸೋಕ್ಕಾಗಿಲ್ಲ. ಕಾಳೆಲ್ಲ ಮೊಳಕೆ ಕಟ್ಟಿಟ್ಟಿದ್ದೀನಿ. ಸೊ ಅದರ ರೆಸಿಪಿನೂ ನಾನು ನಾಳೆ ಬ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಮುದ್ದೆನೂ ಮತ್ತು ಹುಳಿ ಅಂದರೆ ಹುಳಿ ಸಾಂಬಾರು ಯಾವ ಥರ ಮಾಡೋದು ಅಂಥೇಳಿ. ಸೊ ಈ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಚೇತನ್ದು ಕೂಡ ಚೇತನ್ ಕ್ರಿಯೇಷನ್ ಅಂತ ಬ್ಲಾಗ್ಸ್ ಇದೆ, ಅವನಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅವನು ಕೂಡ ಸೊ ಏನೇನು ಹಾಡ್ದ್ರು ಸೊ ಅದೆಲ್ಲ ಹಾಕ್ತಾ ಇರ್ತಾನೆ, ಬಟ್ ಚೆನ್ನಾಗಿರುತ್ತೆ ಅವನದು ಕೂಡ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಫಾಲೋ ಮಾಡಿ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಇವತ್ತೊಂದು ಸಿಂಪಲ್ ಬ್ಲಾಗ್ಸ್ ಒಂದಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಬಾಯ್.